ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವೆರಿ ಗುಡ್ ಮಾರ್ನಿಂಗ್. ಈಗ ನಮ್ಮ ಸ್ನೇಹಿತರಾದಂತ ಸುಹಾಸ್ ಅವರು ಬಂದಿದ್ದಾರೆ. ಇವರು ಸುಹಾಸ್ ಅವರು ನಮ್ಮ ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ. ಇವರು ನಮ್ಮ ವಿಡಿಯೋಗಳನ್ನ ತುಂಬಾನೇ ಇಷ್ಟಪಟ್ಟು ಬಂದಿದ್ದಾರೆ. ಬೆಳವಣಿಗೆಯಲ್ಲಿ ಒಂದು ದಾರಿ ಅನ್ನೋ ಹಾಗೆ ಇವರು ನಮ್ಮ ವಿಡಿಯೋಗಳನ್ನ ನೋಡಿ ಇನ್ನು ಮುಂದುವರಿಬೇಕು ಅಂತಾನೆ ಬಂದಿದ್ದಾರೆ. ಈ ತರ ಸಪೋರ್ಟ್ ಮಾಡೋದ್ರಿಂದ ನಮ್ಗೆ ಖುಷಿ ಆಗ್ತಿದೆ. ನೋಡಿ ಸ್ನೇಹಿತರೆ, ಈಗ ಇವ್ರಿಗೆ ಸ್ವಲ್ಪ ಒಂದ್ ದೋಸೆ ಹಾಕೊಳ್ಳೋಣ, ಯಾವ ರೀತಿ ಇದೆ ಮತ್ತೆ ಸ್ವಲ್ಪ ನಮ್ಮ ಅಂಗಡಿಲಿ ಏನೇನು ವೆರೈಟಿಗಳು ಮಾಡ್ತೀವಿ ಅದನ್ನ ನೋಡೋಕ್ಕೂ ಕೂಡ ಬಂದಿದ್ದಾರೆ ಅವರು. ನೋಡೋಣ, ಇವ್ರು ಕೂಡ ನಮ್ಮಂಗೆ ಶೂಟಿಂಗ್ ಅಲ್ಲಿ ಕೆಲಸ ಮಾಡಿ <laughs> ಶೂಟಿಂಗ್ ಎಲ್ಲ ಬಿಟ್ಟು ಈಗ ಒಂದು ಸಣ್ಣ ಮುಂದೆ ಏನಾರ ಒಂದು ಒಳ್ಳೇದಾಗ್ಲಿ. ಕಲಿವಿಕೆ ಅನ್ನುವುದು ತುಂಬಾ ಇದೆ. ಮರಕ್ಕಿಂತ ಮರ ದೊಡ್ಡದು ಅನ್ನುವ ಹಾಗೆ ನಾವೇನು ಕಲ್ತಿಲ್ಲ, ನಾವು ಕಲ್ತಿರೋದು 1% ಅಷ್ಟೇ. ಈಗ ಏನೋ ಒಂದು ಕಲ್ತಿರೋದ್ರಲ್ಲಿ ಇವ್ರಿಗೆ ಒಂದು ವಿಡಿಯೋ ತೋರ್ಸೋಣ ಅಂತ ಬಂದಿದ್ದೀನಿ. ಏನಾದ್ರು ಇಷ್ಟ ಆದಲ್ಲಿ like and comment and subscribe ಮಾಡ್ಕೊಳ್ಳಿ. ಈಗ ನೋಡಿ ಒಂದು ಮೊಟ್ಟೆ ದೋಸೆ ಆಗ್ತಿದೆ ಸ್ನೇಹಿತರೆ ನಮ್ಮ ಸ್ನೇಹಿತರಿಗೋಸ್ಕರ. ಬೇಗ ದೋಸೆ ಹಾಕುವ ಮಾಡ್ಕೊಂಡು ಸಿಂಪಲ್ ಆಗ್ತಾ ಇಲ್ಲ. ಮತ್ತೆ ಸರ್, ಇನ್ನೇನ್ ಸರ್ ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್, ತುಂಬಾ ಖುಷಿ ಆಯ್ತು ಬಂದಿದ್ದು, ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ನಡೀತಾ ಇದೆ. ಟೇಸ್ಟ್ ನೋಡ್ದೆ, ತುಂಬಾ ಚೆನ್ನಾಗಿದೆ. ಇದು ಇಲ್ಲಿ ನನ್ಗೆ ಅನ್ಸಿಕೆ ಪ್ರಕಾರ ಇಲ್ಲಿರೋದ್ಕಿಂತ ನೀವು ಒಂದು ಟೌನ್ ಎಲ್ಲ ಇದ್ರಲ್ಲ ಮಾಡ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿರೋದು. ಜನನು ಇವಾಗ ನಾನ್ ನೋಡ್ದಂಗೆ ತುಂಬಾ ಜನ ಎಲ್ಲಾ ಕಡೆಯಿಂದ ಬೇರೆ ಕಡೆಯಿಂದನೂ ಹುಡ್ಕೊಂಡ್ ಬರ್ತಾ ಇದಾರೆ, ಎಲ್ಲ ಬರ್ತಾ ಇದಾರೆ. ಖುಷಿ ಆಯ್ತು. ಹೀಗೆ ಮುಂದುವರ್ಲಿ, ಹೀಗೆ ಒಳ್ಳೊಳ್ಳೆ ಟೇಸ್ಟ್ಗಳು, ಒಳ್ಳೊಳ್ಳೆ ಅಡಿಗೆಗಳನ್ನ ನಮ್ಗೆ ತೋರಿಸಿ ಸರ್.
ತೋರ್ಸ್ಕೊಡ್ತೀವಿ ಸರ್.
ಅದಕ್ಕೋಸ್ಕರನೇ ತುಂಬಾ ಜನ ನಮ್ಮಂತವ್ರು ಬರ್ಬೋದು, ಅಥವಾ ಇವಾಗ ಕಲಿಬೇಕಾಗಿರೋರು ಅಂತವ್ರು ಬರ್ಬೋದು. ನಾವು ನಮ್ಮಂತವ್ರು ಕೇಳ್ಕೊಳ್ಳೋದು ನಮ್ಮಂತವ್ರಿಗೊಂದು ಸಹಾಯ ಆಗುತ್ತೆ ಸರ್, ಅಷ್ಟೇನೇನಿಲ್ಲ.
ಮಾಡೋಣ ಸರ್, ಅದಕ್ಕೋಸ್ಕರ ಸರ್ ಹೇಳ್ತಾ ಇಲ್ವಾ, ಈಗ ಸುಮಾರು ಜನ ಹೇಳಿದ್ದಾರೆ, ಮೆಸೇಜ್ ಮಾಡಿದೀನಿ. ಆದ್ರೆ ಫಸ್ಟ್ ಟೈಮ್ ಈಗ ಫಸ್ಟ್ ಟೈಮ್ ಏನಂತಂದ್ರೆ ಈಗ ನನ್ನ ವಿಡಿಯೋ ನೋಡ್ಕೊಂಡು ಯೂಟ್ಯೂಬ್ ಇಂದ ನೋಡಿ ಅಡ್ರೆಸ್ ಹುಡಿಕೊಂಡು ಬಂದಿರೋದು ನೀವು ಸುಹಾಸ್ ಸರ್.
ಹೌದು.
ಈಗ ನೀವು ಕೂಡ ತುಂಬಾ ಒಳ್ಳೆ ಕೆಲಸಗಳು ಕೈ ಹಾಕ್ತಾ ಇದೀರಾ, ತುಂಬಾ ಸಕ್ಸಸ್ ಆಗ್ಲಿ.
ಇಲ್ಲ ಸರ್, ನಾನು ಏಂತಕ್ ಬಂದೆ ಮೇನ್ ಒಂದ್ ಕಾರಣ ಏನು ಅಂತಂದ್ರೆ, ಹೇಳ್ತಾರಲ್ಲ ಸರ್, ನಾವ್ ಎಷ್ಟು ಸಿಹಿಯಾಗಿರ್ತೀವೋ ರುಚಿಯಾಗುವ ರುಚಿನೂ ಕೂಡ ಹಂಗೆ ಬರುತ್ತೆ. ಅದೇ ತರ ನೀವು ತೋರ್ಸೋ ವಿಧಾನ ಎಂತ ದಡರ್ಗಾದ್ರೂ ಕ್ಲೀನ್ ಆಗಿ ಹೋಗ್ಬಿಡೋರಂಗೆ, ಒಂದ್ ಮೆಜರ್ಮೆಂಟ್ ಅಲ್ಲಾಗ್ಲಿ ಒಂದ್ ಇದಕ್ಕಾಗ್ಲಿ, ಆಮೇಲೆ ಏನು ಮುಚ್ಚಿಟ್ಕೊಳ್ಳಲ್ಲ ಸರ್ ನೀವು, ಏನು ಮುಚ್ಚಿಟ್ಕೊಳ್ಳಲ್ಲ.
ಸರ್, ಮುಚ್ಚುಮರೆ ಮಾಡ್ಬೋದು ಸರ್, ಮುಚ್ಚುಮರೆ ಮಾಡ್ತು ಅಂದಾಗ್ಲೇ ಹೋಗ್ತಲ್ಲೇ. ಈಗ ಆಕ್ಚುಲಿ ಏನಂತಂದ್ರೆ ಕಲಿಯೋರ್ಗೊಂದು ದಾರಿ.
ಹೌದು.
ಈಗ ನಾವು ಒಂದು ಥಿಯರಿ ತೋರಿಸ್ತಾ ಇದೀವಿ, ನೀವು ಪ್ರಾಕ್ಟಿಕಲ್ ಬೇಕು ಅಂತ ಬಂದ್ರಿ.
ಹೌದೌದು.
ಈಗ ಬೆಳಗ್ಗೆಯಿಂದ ನೀವು ಆ ಚಳಿಲಿ ಈಗ ಅಷ್ಟೊಂದು ಬೆಳಗ್ಗೆ ಎದ್ದು ಬಂದ್ರಿ, ಬಂದು ಈಗ ಸುಮಾರು ಹೊತ್ತು ನನ್ನ ಹತ್ರ 4 ಅವರ್ ಆಗಿದೆ ಸ್ನೇಹಿತರೆ.
ಹೌದು.
4 ಅವರಿಂದ ನನ್ನ ಜೊತೆಲಿ ಇಟ್ಕೊಂಡು ಏನ್ ಮಾಡ್ತೀವಿ, ಹೇಗೆ ಕಸ್ಟಮರ್ ಕೊಡ್ತೀವಿ ಅನ್ನೋದು ಕೂಡ ನೋಡಿದ್ದಾರೆ ಸ್ನೇಹಿತರೆ. ನಮ್ದು ಇದೇನ್ ದೊಡ್ಡ ಹೋಟ್ಲ್ ಅಲ್ಲ, ತುಂಬಾನೇ ಸಣ್ಣ ಹೋಟ್ಲು, ಚಿಕ್ಕ ಹೋಟ್ಲು. ಆದ್ರೂ ಕೂಡ ನಮ್ಮ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಇವ್ರು ಇಲ್ಲಿ ಗಂಟ ಬಂದಿದ್ದಾರೆ ಸ್ನೇಹಿತರೆ. ನನಗೆ ತುಂಬಾನೇ ಖುಷಿ ಆಯ್ತು. ಇವ್ರಿಗೂ ಅಷ್ಟೇ ಮುಂದೆ ಏನೋ ಒಂದು ಒಳ್ಳೆ ಹೆಜ್ಜೆ ಇಡ್ತಾ ಇದಾರೆ. ಅದು ಎಲ್ಲ ಆಗ್ಲಿ, ಆದ್ಮೇಲೆ ಕೂಡ ನಾನು ಅದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಸಕ್ಸಸ್ ಏನೇ ಗೊತ್ತಾ, ಯಾರಪ್ಪನ ಮನೆ ಗಂಟು ಏನಲ್ಲ, ಸಕ್ಸಸ್ ಆಗುತ್ತೆ. ಸ್ವಲ್ಪ ತಾಳ್ಮೆ ತಗೋಬೇಕು, ಕಲ್ತ್ಕೊಳ್ಬೇಕು. ಕಲಿವಿಕೆಗೆ ಒಂದು ದಾರಿ ಇದೆ ನೋಡಿ. ಯೂಟ್ಯೂಬ್ ಅಲ್ಲಿ ಎಷ್ಟೋ ಜನ ಆನ್ಲೈನ್ ಫೋನ್ಗಳನ್ನ ಎಲ್ಲೋ ಕೆಟ್ಟಗಳಿಗೆ ಯೂಸ್ ಮಾಡ್ಕೊಳ್ತಾ ಇದಾರೆ. ಕೆಟ್ಟ ಚಟ ಬೇಡ, ಒಳ್ಳೇದಕ್ಕೆ ಬಳಸ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತೆ, ಯೂಸಬಲ್ ಇದೆ.
ಹೌದು.
ಈಗೇನೋ ಒಂದು ನೋಡಿದಾರೆ, ನಮ್ ಕೈಲಾದಂತ ಸಹಾಯನ ಮಾಡಿದೀವಿ. ಏನು ಆಯ್ತಾ ಸಹಾಯ ಮಾಡಿ, ಇಲ್ಲ ಅಂತಂದ್ರೆ ಬಿಟ್ಬಿಡಿ ಸ್ನೇಹಿತರೆ. ಪ್ರತಿಯೊಬ್ರು ಯಾರಿಗೂ ಕೂಡ ದ್ರೋಹ ಅಂತ ಮಾಡಕ್ ಹೋಗ್ಬಿಡಿ. ನಮ್ಮ ಸುಹಾಸ್ ಅವ್ರಿಗೆ ನಾನು ಇದೇ ಕೇಳ್ಕೊಳ್ಳೋದಷ್ಟೇ, ತುಂಬಾ ಒಳ್ಳೆ ಆಟದಲ್ಲಿದ್ದಾರೆ, ಚಲುವಾಗಿದ್ದಾರೆ, ಮಾಡ್ಲಿ. ಇದೊಂದು ಕೇಳ್ಕೊಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಏನಾದ್ರು ಇವ್ರಿಗೆ ಆದ್ರೆ ನಾನು ಕೂಡ ಬೆಂಗಳೂರಲ್ಲಿ ಹೋಗಿ ಬೇಟಿ ಮಾಡಿ
ಇಲ್ಲ, ಖಂಡಿತವಾಗ್ಲೂ ಬರ್ಲೇಬೇಕು. ಅಣ್ಣನ್ ಕರೆದಿದ್ದೀನಿ, ಖಂಡಿತವಾಗ್ಲೂ ಬರ್ಲೇಬೇಕು. ನಮ್ಮಂತವ್ರಿಗಿನ್ನ ಒಂದು ಶಕ್ತಿಯಾಗಿ ನಿಂತ್ಕೋಬೇಕು ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಆ ಮನ್ಸಿದೆ ಸ್ನೇಹಿತರೆ, ಅವ್ರಿಗೆ ಆ ಮನ್ಸಿದೆ, ಖಂಡಿತವಾಗ್ಲೂ ಇದೆ, ಆ ಮನ್ಸಿದೆ.
ಬರ್ತೀನಿ ಸ್ನೇಹಿತರೆ. ಇಲ್ಲ ಸರ್, ಅದು ನಾನು ಏನಾರ ಸ್ನೇಹಿತರೆ ಅದೆಲ್ಲ ಆದಷ್ಟು ಬೇಗ ನಾನು ಅದು ರಿಪೋರ್ಟ್ ಮಾಡ್ತೀನಿ. ಅದು ಏನಾಗ್ತಿದೆ ಅವ್ರದ್ದು ಹೋಟ್ಲು ಕೂಡ, ಅವ್ರದ್ದು ಒಂದು ಹೋಟೆಲ್ ಓಪನ್ ಮಾಡೋದಿದ್ರೆ ಆದಷ್ಟು ಬೇಗ ಕಣ ಆಯ್ತದೆ. ಒಂದು ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಷ್ಟೇ ಕೇಳ್ಕೊಳ್ಳೋದು. ಏನಂದ್ರೆ ನಾವು ಸಣ್ಣ ಮರ ಅಷ್ಟೇ, ದೊಡ್ಡ ಮರಗಳು ತುಂಬಾ ಇದೆ, ಅವ್ರ ಎಡೆಲ್ ನಮ್ಗೆ ಇದಕ್ಕಾಗಲ್ಲ. ಆದ್ರೆ ಬೆಂಗಳೂರು ಅಂತ ಮಹಾ ಇದ್ರಲ್ಲಿ ರಾಜಧಾನಿಲಿ ಹೆಂಗ್ ಬೇಕಾದ್ರೂ ಬದುಕ್ಬೋದು. ಮಾಡ್ಲಿ, ಒಳ್ಳೇದಾಗ್ಲಿ, ಅದಕ್ಕೋಸ್ಕರ ನಾವು ಕೇಳ್ಕೊಳ್ತೀವಿ. ದೇವ್ರು ಒಳ್ಳೇದ್ ಮಾಡ್ಲಿ ಕಣಪ್ಪ ಅಷ್ಟೇ ಸ್ನೇಹಿತರೆ.
Thank you sir. Thank you.
ಮತ್ತೆ ಸಿಗ್ತೀವಿ. ಆದಷ್ಟು ನಮ್ ವಿಡಿಯೋಗಳು ಮಾಡಿ ಕಾಮೆಂಟ್ ಹಾಕ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ನಾವು ಹೆಲ್ಪ್ ಮಾಡ್ತೀವಿ. ಸದ್ಯಕ್ಕೆ ಇವತ್ತು ನಾವು ಹೋಗಿ ಬರ್ತೀವಿ ಸ್ನೇಹಿತರೆ. Tata, bye bye sir, ಒಳ್ಳೇದಲ್ಲಿ.
Thank you. Thank you sir. Thank you sir.
Tata, ಸಿಗೋಣ ಮತ್ತೆ.
Okay
ಏನೇ ಡೌಟ್ ಇದ್ರು ಕೂಡ ಏನ್ ತಲೆಕೆಡಿಸ್ಕೊಡಿ, ಕಾಮೆಂಟ್ ಹಾಕಿ. ಪರ್ಸನಲ್ ನೀವು ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ.
ಖಂಡಿತವಾಗ್ಲು, ಖಂಡಿತವಾಗ್ಲು sir.
ಏನಿಲ್ಲ ಸರ್, ಎಷ್ಟೋ ಜನ ಕೇಳ್ತಾ ಇದಾರೆ, ಅವ್ರಿಗೂ ಕೂಡ ಒಳ್ಳೇದಲ್ಲಿ ಮಾಡ ತೋರ್ಸಿದ್ದೇವೆ.
Thank you
ನಮ್ ಕೈಲಿ ಎಷ್ಟಾಗುತ್ತೆ ಸರ್, ನಮೇನ್ ದೊಡ್ಡ ಮಟ್ಟಕ್ಕೆ ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇರೋದು ನಮ್ಮ ಹೋಟ್ಲುಗಳಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡಿರೋದು.
sir. ಅದೇ ಹೇಳ್ತಾರಲ್ಲ ಸರ್, ಉಳ್ಳವನು ಶಿವಾಲಯವನ್ನು ಕಟ್ಟುವನೇಯ, ಆತರ ಇರೋರು ಮನ್ಸಲ್ಲೇ ದೇವಾಲಯನ ಕಟ್ತಾರೆ ಅಷ್ಟೇ, ಇನ್ನೇನು ಇಲ್ಲ sir.
ಓಕೆ ಸರ್, ಸಿಗೋಣ ಮತ್ತೆ.
Thank you, thank you, thank you sir.
Okay sir, thank you so much.